ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಮತ್ತೊಂದು ವಿಡಿಯೋ ಮಾಡತ್ತೀರಿ ಇವತ್ತು. ನಮ್ಮ ಸಚಿನ್ ಅಣ್ಣಾರ ಗಾಡಿ ಬಂದತ್ರಿ. ನಮ್ಮ ಟ್ರ್ಯಾಕ್ಟರ್ ಹೊಡಿ ಅಣ್ಣಾರ ಗಾಡಿ ಬಂದತ್ರಿ. ಅವ್ರ ಮಾಲಕರ್ದ್ರಿ. ಹೆಂಗ ಮಾಡತ್ತೀವಿ ನೋಡ್ರಿ. ಇದಲ್ರಿ, ಇದು ಇಲ್ಲಿ ಕುಳ್ಳಿ ಗಾಡಿ ಐತ್ರಿ. ನಮ್ಮ ಸಚಿನ್ ಅಣ್ಣಾರ ಎಲ್ ಎನ್ ಟಿ ಗಾಡಿ ಐತ್ರಿ. ಅದನ್ನ ತೋರಿಸ್ತೀಗಪ್ರಿ. ಅದ್ರದ್ದೆಲ್ಲ ಬಗೆಹರ್ದೈತ್ರಿ. ಈಗ ಪಳಿ ಒಂದು ಹೆಸರು ಬರೆಯತ್ತಾನ ನೋಡ್ರಿ ನಮ್ಮ ರೇಮ. ಏನು ಬರಿತಾನ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಇಲ್ಲಿ ಸಣ್ಣ ಪಳಿಗೂ ಬರೆಯತ್ತಾನ್ರಿ. ಇಲ್ಲಿ ಸಚಿನ್ ಗಾಡಿ ಈಗ ಈಗ ಕಾಣಕೈತಿ ನೋಡ್ರಿ. ಸಾನಿ ಹತ್ರಿ. ಈಚೆ ಕಡೆ ಸೌರಭ್ ಹತ್ ನೋಡ್ರಿ. ಗಾಡಿ ಹಂಗ ಕಾಣಕತ್ತೈತಿ ನೋಡ್ರಿ. ಬಂಪರ್ ತಿಂಡಿಲೆ ಆಗೈತ್ರಿ. ಯಾರ ಕಡೆ ಮಾಡ್ಸ್ಯಾರ ನೋಡ್ರಿ, ತಿಂಡಿಲೆ ಆಗೈತ್ರಿ. ಇನ್ನ ಕ್ರಾಸಿಂಗ್ ಮಾಡೀವ್ರಿ, ಹೆಂಗಾಗ್ಯಾವ ನೋಡ್ರಿ ಅವು. ನೋಡ್ರಿ, ನಮ್ಮ ರವಿ ಮಾವ ಪಳಿ ಬರ್ಯಾಕ ಚಾಲೂ ಮಾಡಿದ್ರಿ. ಅದ್ರ ಮ್ಯಾಲ ಏನು ಬರೀತಾರ ನಿಮ್ಗೆ ಗೊತ್ತಾಕಿರ್ಬೋದಲ್ಲ ರೀ. ರಡ್ಡಿ ದಾದ ಹತ್ತು ಬರಿತತ್ ನೋಡ್ರಿ. ಇದ್ರೊಳಗೆ ಹೆಂಗಾಗೈತಿ ನೋಡ್ರಿ. ಅದನ್ನ ಲಾಸ್ಟಿಗೆ ಪೂರ ತೋರಿಸ್ತೀವ್ರಿ.
ಸಚಿನ್.
ನೋಡ್ರಿ, ಈ ಸಚಿನ್ಗಳು ಗಾಡಿ ಮ್ಯಾಲಿನ ಪಳಿ ಬರ್ಯಾತಾರ ನೋಡ್ರಿ. ಬರದ್ ಮುಗಿಸ್ಯಾರ್ರಿ. ಮೈಲಾರಲಿಂಗೇಶ್ವರ ಪ್ರಸನ್ನ ಅತ್ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕೇಸರಿ ಕಲರ್ ಕ್ರಾಸ್ ಮಾಡ್ಯಾರ್ರಿ.
ಇನ್ನು
ನೀಲಿ ಬಣ್ಣದ್ಲಿ ಬರಿತಾರ್ರಿ. ಅವಾಗ ಹೆಂಗ ಆಕೈತಿ ನೋಡೋಕೆ ಗಪ್ರಿ. ಈಗ ನೋಡ್ರಿ, ಇದೇನು ಕಾಣಿಸತ್ ನೋಡ್ರಿ. ಈಗ ಈಗ ನೀಲಿ ಬಣ್ಣದ್ಲೆ ಚಾಲೂ ಮಾಡಿದ್ರು ನೋಡ್ರಿ. ರೆಡ್ಡಿ ದಾದಾ ಹತ್ತಿರಿ ಇದು.
ಈಗ ಕಷ್ಟ ಅಂದ್ಬಿಡುಪ್ಪ.
ಕೇಸರಿ ಕ ಕೇಸರಿ ತಳಗ ನೀಲಿ ಕಲರ್ ಹಚ್ಚಿದ್ರ ನೋಡ್ರಿ. ಈಗ ಹೆಂಗ್ ಕಾಣಕತ್ತೈತಿ. ಈಗೆಲ್ಲ ಮುಗ್ದು ತೋರಿಸ್ತೀವಿ ನೋಡ್ರಿ. ಲಾಸ್ಟ್ ಕಲರ್ ಮಾಡತ್ತೀವ್ರಿ. ಬಿಳಿ ಕಲರ್ ಹೆಂಗಾಗೈತಿ ನೋಡ್ರಿ. ಈಗ ಏನು ಪಳಿದಂತ್ರು ಕೆಲಸ ಮುಗೀತ್ರಿ. ಇನ್ನು ಹುಲಿ ಚಿತ್ರ ತೆಗಿದೈತ್ರಿ. ಅವ ಹೆಂಗಕ್ಕ ನೋಡಕ್ರಿ ಗಪ್ರಿ. ಈಗ ತೆಗಿತಾನ್ರಿ ನಮ್ಮ ರವಿ ಮಾವ. ಈ ರಡ್ಡಿ ದಾದಾ ಪಳಿನು ಹುಲಿನೂ ಮುಗ್ದು ನೋಡ್ರಿ.
ನಮಗೆ
ಹೆಂಗಾಗ್ಯಾವ ನೋಡ್ರಿ. ಆಚೆ ಕಡೆದು ತೋರ್ಸಿಗಪ್ರಿ. ಈಚೆ ಕಡೆದೊಂದು ತೋರ್ಸಿರಿ, ಆಚೆ ಕಡೆದೊಂದು ತೋರಿಸ್ತೀರಿ ನೋಡ್ರಿ. ರಡ್ಡಿ ದಾದಾ ಅಂತೇಳಿ ಹೆಂಗೆ ಕಾಣ್ತೈತಿ. ಆಚೆ ಕಡೆದು ಕಾಣಕೈತಿ ನೋಡ್ರಿ. ನಮ್ಮ ರವಿ ಮಾವ ತೆಗೆದು ನೋಡ್ರಿ. ಈಗ ಜಸ್ಟ್ ತೆಗ್ದಾನ್ರಿ. ಐದು ನಿಮಿಷ ತೆಗ್ದಾನ ನೋಡ್ರಿ ಅವ್ನು. ನಮಗಂತೂ ಕಲ್ಸಂಗಿಲ್ಲ ಅವಂತರು. ನಾವು ಕಲ್ಕೊಂಡು ಹೋಗಿ ಅಲ್ಲಿ ಅಂಗಡಿ ಹತ್ತು ಹಾಕಿದ್ದೇನ ಅಂತೇಳಿ ಕಲ್ಸೋಲ್ಲ ನಾವಂತರು. ಇಂಥ ಮಂದ ಕೆಲಸ ಆಟ ಕೊಡ್ತಾನ ನೋಡ್ರಿ ನಮ್ಮ ಕೈಯಾಗ. ಸೈಡಿನ ಒಟ್ಟ ಹಚ್ಚಿನಿ, ನಾಳೆಗೆ ಕಲಿಸ್ತೀನಿ ಅಂತೇಳಿ ಇಂಥವು ಸೈಡಿನ ಒಟ್ಟ ಹಚ್ಚಕ್ಕೆ ಕಲ್ಸ್ತಾನ್ರಿ ನಮ್ಮ ಕೈಯಾಗ.
ಬೇಡ.
ತಳಗ ಕೇಸರಿ ಬಿಳಿ ಹಸಿರು ಬಾರ್ಡ್ರ್ ಮಾಡತ್ತಾನ ನೋಡ್ರಿ. ಕೇಸರಿ ಬಾರ್ಡ್ರ್ ಮುಗಿಸಿದ್ರಿ. ಈಗ ಹಸಿರು ಬಾರ್ಡ್ರ್ ಕುರ್ಯಾತಾನ ನೋಡ್ರಿ ನಮ್ಮ ರವಿ ಮಾವ. ನೋಡ್ರಿ, ಸೇಮ್ ಹುಲಿ ನೋಡಂಗ ನೋಡಿದಂಗ ನೋಡ್ರಿ. ಅವ್ನು ಚಂದ ತೆಗ್ದಾನ್ರಿ. ಈ ವಿಡಿಯೋ ನೋಡಾಕತ್ರ ಸಾವಕಾಶ ನೋಡ್ರಿ. ಅದು ಹುಲಿ ಮೊದ್ಲ ಭಾಳ ಡೇಂಜರ್ ಐತ್ರಿ, ಕಡ್ದು ಗಿದ್ದಿತ್ತು. ಈ ಹುಲಿ ಕಡದ್ರ ನಮಗೇನು ಗೊತ್ತಿಲ್ಲ ನೋಡ್ರಿಪ್ಪ. ಈಗ ನೋಡ್ರಿ, ಪಳಿ ಪೂರ ಕಂಪ್ಲೀಟ್ ಆತ್ರಿ.
ಮ್ಯಾಲ ನೋಡ್ರಿ, ಬ್ಲ್ಯಾಕ್ ಅಕ್ಷರ್ಲಿ ರಾಯಲ್ ರೆಡ್ಡಿ ಅಂತೇಳಿ ಬರ್ದಾರ್ರಿ. ನಮ್ಮ ರವಿ ಮಾವ ಮತ್ತೊಂದು ಗಾಡಿದ ಹೆಸರು ಬರ್ಯಾಕತ್ ನೋಡ್ರಿ, ಗಂಗಾ ತುಂಗಾ ಅಂತ ನೋಡ್ರಿ. ಇದು ಕುಳಿರಿ ಗಾಡಿ ನೋಡ್ರಿ. ಇದು ಡೆಕೋರೇಷನ್ ಇತ್ರಿ, ಬಂಪರ್ ಕಲರ್ ಅಂತೂ ಮುಗ್ದೈತ್ರಿ. ಡೆಕೋರೇಷನ್ ಅರ್ಧ ಮುರ್ಧ ಆಗೈತ್ರಿ, ಈಗ ಮಾಡತ್ತೀರಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಸಚಿನ್ ನನ್ನ ಗಾಡಿದ ಆಗಳ ಹೇಳಿಲ್ಲ ರೀ ನಿಮಗೆ, ಕ್ರಾಸ್ ಮಾಡತ್ತೀವ್ರಿ ಹ್ಯಾಂಗ ಹಂಗೆ ನೋಡ್ರಿ ಅಂತೇಳಿ. ನಮ್ಮ ಕುಮಾರನ ಕೊಡ್ಸ್ಯಾನ ನೋಡ್ರಿ Hind Kesari ಅಂಗಿ ರೀ. ನೋಡ್ರಿ, ಅವನ ಬಾರ್ಡ್ರ್ ಗಿಡ್ರಿ ಹೆಂಗೆ ಆಗ್ತಾನ ನೋಡ್ರಿ ನಮ್ಮ ರೋಯಣ್ಣ. ಅವಂತರೂ ಬಣ್ಣ ಹಚ್ಚಿ ಧನು ಆಗಿ ಆರಾಮ್ ಸರಿ ಅಂಗಿ ಕ ನಿದ್ದೆ ಮಾಡತ್ತೀವಿ ನೋಡ್ರಿ. ಅವ್ರ ಒಟ್ಟ ಏನು ಹೋಗ್ಕೊಂಡ್ರಿ. ಇದ್ ನೋಡ್ರಿ, ಎಟ್ ಮಸ್ತ್ ಕಾಣತೈತಿ. ನೀನ ತೆಗೈತಿ ಅಂತೇಳಿ ನಾನು ಮನಿಗೆ ಸಿಬಿಟ್ಟಾರ ನೋಡ್ರಿ ಅವ್ರು. ಇವು ಎರಡು ಗಾಡಿ ಪೂರ ಕಂಪ್ಲೀಟ್ ಆದವ್ರಿ. ತೋರಿಸ್ ನೋಡ್ರಿ ಹೆಂಗೆ ಹೆಂಗೆ ನೋಡ್ರಿ. ನಮ್ಮ ಕುಮಾರನ ಏನೋ ಗುದ್ದಾಡತ್ತ ನೋಡ್ರಿ, ಅಲ್ಲಿ ಸಾಧನೆ ಮಾಡತ್ತಾನ್ರಿ. ನನಗಂತೂ ಗೊತ್ತಾವತ್ತಾಗೈತಿ ರೀ. ನಮ್ಮ ವಿಡಿಯೋ ನೋಡಿದ್ಕರಿ ಎಲ್ಲರಿಗೂ thanks ರೀ. ನಮ್ಮ ಅಡಿ ಫಾಲೋ ಮಾಡ್ರಿ. ನಾ ಅಂತರೂ ಮಂಗ್ಯ ಅನ್ನಗತ್ತಿ ಹೆಂಗೆ ಕುಣ್ಸ್ಯಾರ ನೋಡ್ರಿ ನನ್ನ ಮ್ಯಾಲ. ಇಬ್ರು ಹನುಮಪ್ಪಗಳು ಒಂದ ಕಡೆ ಕೂತೀವಿ ನೋಡ್ರಿ.